Nithya jeevanaಗೆ ಸ್ವಾಗತ. ನಾನು ಇವತ್ತು ಜಜ್ಜಿರೋ ತೊಂಡೆಕಾಯಿ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ತೊಂಡೆಕಾಯಿ ಇದನ್ನು ಚೆಚ್ಚಿ ಹುಳಿ ಮಾಡ್ತೀನಿ, ಜಜ್ಜಿ ಹುಳಿ ಮಾಡ್ತೀನಿ. ಬೇಳೆ ಏನು ಹಾಕ್ತೀರಾ ಇದನ್ನು ಹುಳಿ ಮಾಡೋದು. ನಾನು ಇವಾಗ ಎರಡು ಮೂರು ಸರಿ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ತೊಳಿಬೇಕಿದು, ಸೊಪ್ಪು ನಾರು ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಚೆಚ್ಬಿಟ್ಟು ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ಇವಾಗ ಜಜ್ಕೊಳ್ಳೋಣ. ತೊಳೆದಿದ್ದೀನಿ ಎರಡು ಮೂರು ಸರಿ. ನಾನು ಇವಾಗ ನೀರಲ್ಲೇ ಹಾಕಿದ್ದೀನಿ. ಇದನ್ನು ಒಂದ್ಸತಿ ಇವಾಗ ತೊಳ್ಕೊಳ್ಳೋಣ. ನೋಡಿ, ನಾನು ಇದನ್ನು ಇವಾಗ ಚೆಚ್ಚಿಟ್ಟಿದ್ದೀನಿ. ತೊಂಡೆಕಾಯಿ ಚೆಚ್ಚಿದ ಮೇಲೆ ತೊಳೆದ್ರೂ ಪರವಾಗಿಲ್ಲ. ನಾನು ಈ ಗುಂಡ್ಕಲ್ಲಲ್ಲಿ ಈ ಥರ ಬಟ್ಟೆನ ಕೆಳಗಡೆ ಹಾಕೊಂಡು ಈ ಗುಂಡ್ಕಲ್ಲಲ್ಲಿ ಚೆಚ್ಕೊಂಡಿದ್ದೀನಿ. ಅವ್ರಿಗೆ ವ್ಯವಸ್ಥಿತ ಯಾವುದಿರುತ್ತೆ ಅದ್ರಲ್ಲಿ ಚೆಚ್ಕೋಬೋದು. ಇದನ್ನು ಇವಾಗ ಇನ್ನೊಂದು ಸರಿ ತೊಳೆದು ನಾನು ಕುಕ್ಕರಲ್ಲಿ ಹಾಕಿ ಒಂದು ಕೂಗು ಕೂಗಿಸ್ಕೊಳ್ತೀನಿ. ಆ ಕಾಯಿ ಕುಕ್ಕರಲ್ಲಿ ಬೇಯೋಷ್ಟರಲ್ಲಿ ನಾನು ಇವಾಗ ಒಂದು ನಾನ್ ಸ್ಟಿಕ್ ತವನ ಇಟ್ಟಿದ್ದೀನಿ. ಅದಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ. ಇವಾಗ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹಾಕಿದ್ದೀನಿ. ಇಲ್ಲಿ ನಾಲ್ಕು ಈರುಳ್ಳಿ ಹೆಚ್ಚಿದ್ದೀನಿ. ಒಂದು ಈರುಳ್ಳಿ ಒಗ್ಗರಣೆಗೆ ಇಟ್ಕೊಳ್ತೀನಿ. ಇನ್ನು ಎರಡು ಈರುಳ್ಳಿನ ನಾನು ಫ್ರೈ ಮಾಡೋಕೆ ಹಾಕ್ಕೊಳ್ತೀನಿ ಖಾರ ರುಬ್ಬೋದಕ್ಕೆ. ಯಾವಾಗೂ ಜನರಲ್ಲಾಗಿ ಮಾಡೋದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೆಣಸಿನ್ಕಾಯಿ ಆಗಿದೆ. ಇವಾಗ ಬೆಳ್ಳುಳ್ಳಿ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎರಡು ಟೊಮೊಟೊನ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಕಟ್ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇವಾಗ ಆಫ್ ಮಾಡ್ಕೊಂಡು ಕೊತ್ತಂಬರಿ ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಇದು ತಣ್ಣಗಾರಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿನ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಮತ್ತು ಒಂಚೂರು ಹುರ್ಗಡ್ಲೆ, ಯಾಕಂದರೆ ಬೇಳೆ ಹಾಕಲ್ವಲ್ಲ, ಥಿಕ್ನೆಸ್ ಆಗಬೇಕು, ಹಾಗಾಗಿ ಹುರ್ಗಡ್ಲೆ ಹಾಕ್ಕೊಳ್ತಾಯಿದ್ದೀನಿ. ಇದನ್ನಿಷ್ಟು ನಾನು ಇವಾಗ ಗ್ರೈಂಡರ್ಗೆ ಹಾಕ್ಕೊಳ್ತೀನಿ.
ಅರ್ಧಂಬರ್ಧ ಆಗಿದೆ. ನಾನು ಇದಕ್ಕೆ ಒಂದೆರಡರಿಂದ ಮೂರು ಚಮಚ ಸಾಂಬಾರು ಪುಡಿನ ಹಾಕ್ಕೊಳ್ತೀನಿ. ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಇದು. ಇದು ಬೆಂದಿದೆ. ನಾನು ಇದನ್ನ ನೀರನ್ನ ತೆಗೆದು ಬಿಡ್ತೀನಿ. ನೀರು ತೆಗೆದ್ಬಿಟ್ಟು ಮಸಾಲೆ ಹಾಕಿ ಕುದಿಸ್ತೀನಿ. ಇದನ್ನು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಹಾಕೊಳ್ಳೋಣ ಇವಾಗ ರುಚಿಗೆ ತಕ್ಕಷ್ಟು. ಅದರ ನೀರು ಕೆಲವರು ತೆಗಿಬಾರ್ದು ಅಂತ ಇರ್ಬೋದು, ಅದರದ್ದು ಪೌಷ್ಟಿಕಾಂಶ ಹೊರಟೋಗುತ್ತೆ ಅಂದ್ಬಿಟ್ಟು ಒಂಥರ ಕನ್ರೆ ಥರ ಬರುತ್ತೆ, ಆ ತೊಂಡೆಕಾಯಿ ಫ್ಲೇವರ್ ಹೋಗುತ್ತೆ ಅದನ್ನು ನೀರನ್ನ ತೆಗೆದುಬಿಟ್ರೆ. ಹಾಗಾಗಿ ನಾನು ನೀರನ್ನ ತೆಗೆದುಬಿಟ್ಟು ಇವತ್ತು ಜಜ್ಜಿ ಹುಳಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಖಾರ ಹಾಕಿದ್ದೀನಿ ಮತ್ತು ಹುಣಸೆ ರಸ. ನಾನು ಒಂದು ಸ್ವಲ್ಪ ಗೊಜ್ಜಿರುತ್ತಲ್ಲ, ಹಂಗಾಗಿ ನಾನು ಒಂದು ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಬೇ ರಸ ಇಲ್ದಿರ ಇರೋರು ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಕಾಯಿ ಹುಣಸೆ ಹಣ್ಣನ್ನು ಕಿವುಚಿ ರಸನ ತೆಕ್ಕೋಬೋದು. ಇದೊಂದು ಐದು ನಿಮಿಷ ಕುದೀಲಿ. ಆಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಹಸಿ ಕರಿಬೇವನ್ನ ಹಾಗೆ ಒಂದು ಸ್ವಲ್ಪ ಹಾಕಿ ಕುದಿಯೋವಾಗ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ಹಿಂಗೆ ಕುದೀಲಿ ಒಂದು ಐದು ನಿಮಿಷ. ಹುಳಿ ಹಾಕಿದೆ. ಇವಾಗ ನಾವು ಈ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡಿದ್ವಲ್ಲ, ಅದೇ ತವಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ನಾನು ಎರಡೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿನ ಚೆಚ್ಚಿದ್ದೀನಿ. ಇದು ಈ ತೊಂಡೆಕಾಯಿ ಹುಳಿಗೆ ತುಂಬಾ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಒಗ್ಗರಣೆ. ಒಂಚೂರು ಹಿಂಗನ್ನ ಹಾಕ್ತಾಯಿದ್ದೀನಿ. ಕರಿಬೇವನ್ನ ಲಾಸ್ಟಲ್ಲಿ ಹಾಕ್ತೀನಿ. ಇವತ್ತು ನಾನು ಚಟ್ನಿಗೆ ಒಗ್ಗರಣೆ ತಗೊಳ್ತಾ ಇರೋದ್ರಿಂದ ಕರಿಬೇವು ಹಾಕ್ತಾಯಿದ್ದೀನಿ. ಒಣ ಮೆಣಸಿನ್ಕಾಯಿನ ಹಾಕೊಳ್ತಿದ್ದೀನಿ. ಸಿಡಿಯುತ್ತೆ ಅಂದ್ಬಿಟ್ಟು ಈ ಥರ ಅಡ್ಡ ಇಟ್ಕೊಂಡಿದ್ದೀನಿ ನಾನು. ಗೋಡೆ ಮತ್ತು ಮುಖಕ್ಕೆಲ್ಲ ಎಗರುತ್ತೆ, ಗೋಡೆ ಗಲೀಜಾಗುತ್ತೆ. ನಾನು ಹೋಟೆಲ್ ಶೈಲಿನ ಚಟ್ನಿ ಮಾಡಿದ್ದೀನಿ, ಅದನ್ನು ಇನ್ನೊಂದ್ಸತಿ ತೋರಿಸ್ತೀನಿ. ಇವಾಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ತೆಗೆದು ಹಾಕೊಂಡು ಇವಾಗ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಬಣ್ಣಕ್ಕೆ ಫ್ರೈ ಆಗಲಿ. ತುಂಬಾ ಚೆನ್ನಾಗಿರುತ್ತೆ ಈ ಹುಳಿ. ಒಂದ್ಸತಿ ನೀವು ಮಾಡಿ ನೋಡಿ, ಇನ್ನು ಮತ್ತೆ ಮತ್ತೆ ಮಾಡಬೇಕು ಈ ಥರ ಅನಿಸುತ್ತೆ. ಬೇರೆ ಏನೂ ಬೇಕಾಗಿಲ್ಲ. ಮಕ್ಕಳುಗಳು ತೊಂಡೆಕಾಯಿ ಕೆಲವ್ರು ತಿನ್ನೋದೇ ಇಲ್ಲ. ಈ ಥರ ಮಾಡಿಕೊಟ್ಟಾಗ ಇನ್ನೊಂದ್ಸತಿ ಮಾಡಮ್ಮ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ತೊಂಡೆಕಾಯಿ ಹುಳಿ.
ಈ ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸುಂದರವಾಗಿರುತ್ತೆ ನೋಡೋದಕ್ಕೂ ಅಷ್ಟೇ ಮತ್ತು ಊಟಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮುದ್ದೆಗೆ, ಅನ್ನಕ್ಕೆ ಇನ್ನೊಂಚೂರು ಥಿಕ್ನೆಸ್ ಆಗಿ ಮಾಡ್ಕೊಂಡ್ರೆ ನೀವು ಚಪಾತಿಗೂ ಬೇಕಾದರೆ ಇದನ್ನು ಊಟ ಮಾಡ್ಬೋದು. ತುಂಬ ಚೆನ್ನಾಗಿ.